ಫ್ರೆಂಡ್ಸ್, ಎಲ್ಲ ಘಮ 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 ಅಂತ ಇದೆ.
அவ்வளோதான்.
ಅಣ್ಣ, ಇದೆಷ್ಟು ಇದೆಷ್ಟು ಇದೆಷ್ಟು?
One K G three fifty, quarter K G two, quarter K G seventy, quarter K G sixty, seventy rupees.
ಒಂದೆಷ್ಟು? One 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 seventy ರುಪೀಸಾ?
ஆமாம்.
ಇದು ಅಯ್ಯೋ, ಇದು ಇದು ಇದೆ
கால் two fifty gram fifty rupees.
Fifty rupees. நீ ஏதோ நிறைய சொல்லிட்டு இருக்கே.
சரி சரி, வேணாம், வரலீங்கம்மா.
ம் என்னாச்சுங்க?
அதெவ்வளோ?
நெட்டு கிடைக்கும்.
வரலையா?
ஆஹா, சரிடா.
அதே அதெவ்வளோ?
என்னம்மா? அது கால் கிலோ நூறுரூவாங்கம்மா.
அது எல்லாம் அதிகமாக சொல்லிட்டு இருக்கீங்க. இது தாங்க தேர்ட்டி ருபீஸ். அண்ணா, இது தேர்ட்டி ருபீஸ் தாங்க தரேன்.
ஏம்மா தேர்ட்டி ருபீஸ் இல்லை, கால் கிலோ வந்து முப்பது ஐம்பது ரூபா.
தேர்ட்டி ருபீஸ்
Two fifty gram, two fifty gram fifty rupees.
ಮೂವತ್ತು ರೂಪಾಯಿ ಹೇಳ್ತಾ ಇದ್ರಿ, ಅದು ಸುಳ್ಳು ಹೇಳ್ತೀರಾ. Okay, ನಾನು ಬೇರೆ ಕಡೆ ಕೊಡಿ ಕೊಡಿ ಹೋಗ್ಲಿ, ಐವತ್ತು ರೂಪಾಯಿ ಕೊಡಿ. Fifty rupees give me for fifty rupees.
Ah okay
என்ன யூடியூப் சேனல் சப்ஸ்கிரைப் பண்ணணும், அப்போ தான் நான் தர வாங்குறேன், இல்லை வாங்க மாட்டேன்.
ஓகே போட்டுடலாம் விடுங்க.
உங்ககிட்ட இருக்கா ஃபோனு? சேனல் பார்க்க மாதிரி ஃபோன் இருக்கா? அப்போதான் வாங்குறேன், இல்லை வாங்க மாட்டேன். பார்க்கணும் வீடியோ கூட.
நெட்டு முதல்ல வேலை செய்தான்னு பாருங்க.
நெட்டு வேலை பண்ண வர்றது இல்லை இங்கே. நான் ஆல்ரெடி பார்த்தேன், net is not working,
ஆ அதுதான் பிரச்சனை.
net வரமாட்டேங்குது.
but you have to subscribe பண்ணணும்.
ஓகே பண்ணிடலாம் விடுங்க.
ஆ ஆ பாருங்க, ತಗೊಳ್ಳಿ.
கவர்.
ಹಲೋ ಫ್ರೆಂಡ್ಸ್, ಇದೇನೋ ಕಟ್ ಟೊಮೊಟೊ ಟೊಮೊಟೊ ಥರ ಐತೆ, ಏನಂತ ಗೊತ್ತಿಲ್ಲ. ಹಲಸಿನ ಅಂದರೆ ಆ ಸ್ಮೆಲ್ಗೆ ನನಗೆ ಟೆಂಪ್ಟೇಷನ್ ಆಗ್ಬಿಡುತ್ತೀನಿ. ಐವತ್ತು ರೂಪಾಯಿ ಕೊಟ್ಟು ತಗೋತಾ ಇದ್ದೀನಿ ನಾನು ಹಲಸಿನ ಹಣ್ಣು.
One piece extra
ಹಾಂ ಓಕೆ, ಇದೊಂದು ಇದೇ ಅಣ್ಣ ತಗೋತಾ ಇರೋದು.
வந்துச்சு, சவுண்டு வந்துச்சுங்க.
ಹಾಂ, இப்போ என்ன சேனல் சப்ஸ்கிரைப் பண்ணணும், பண்ணுங்க.
பண்ணிக்கோங்க, இந்தாங்க வச்சுக்கோங்க.
ஆ பண்ணிக்கிறேன். ಇದೊಂದ ನೋಡಿ, ಎಲ್ಲರೂ ಒಂದೊಂದು ಡಿಮ್ಯಾಂಡ್. ನಾನು ಲೋಕಲಲ್ಲಿ ಶಾಪಿಂಗ್ ಮಾಡಿ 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 ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀನಿ ನಾನು. ಫ್ರೀ எப்போ இருந்துக்கிற அப்புறம் பார்க்கணும், ஓகேவா?
ஓகே, உள்ளே போகும்போது எல்லாம் வருது இல்லை, பார்த்துடலாம். நான் முந்நூறு கிராம் போட்டேன்.
உங்க ஷாப்பு வீடியோ கூட போடுறேன்.
ஓகே, என்னையும் சேர்த்தியா கூட போடணும், ஒன்றும் தப்பே இல்லை.
பட் இன்டர்நெட் உன்ன உன்ன சேர்த்து கூட பண்ணுறேன். பட் இங்கே இன்டர்நெட்டே வர்றது இல்லையே நிறைய.
இங்கே நெட்டு வராது. ஏன்னா கால் ஐம்பது.
ம் ம்
ஆ
எல்லாத்துலையும் ஒரே ரேட்டு.
எல்லாத்துலேயும் ஒரே ரேட்டு தான். வைக்கும் போது ஒரு ஒரு பழம் சேர்த்து வச்சு கொடுத்துட வேண்டியது தான். வேறு என்ன பண்ணுறது?
ಹಾಂ, ಎಸ್ ಪಿ ಎ ಕಾರ್ಡ
அவனுக்கு வேலையே இல்லை.
வேலையே ಇಲ್ಲ ಅವ್ರಿಗೆ. ಸರಿ, ನಾ போயிட்டு இருக்கேன், ಬಾಯ್.
குட்டிமா.
ಅಣ್ಣನ್ಗೆ ಹೇಳ್ಬಿಟ್ಟು ಇದೊಂದು ಎತ್ಕೊಂಡ್ಬಿಟ್ಟಿದ್ದೀನಿ, ಇದೊಂದು ಎತ್ಕೊಂಡ್ಬಿಟ್ಟೆ. ಹಲಸಿನಹಣ್ಣೆಲ್ಲ ಇಷ್ಟು ತೊಗೊಂಡಿದ್ದೀನಿ. ಹ್ಞೂ ಪಾಪ ಅವೆಲ್ಲ ಫ್ರೀಯಾಗಿ ಕೊಟ್ಟರು. ಒಂದೊಂದೆಲ್ಲ ಎತ್ಕೊಂಡ್ಬಿಟ್ಟೆ. ಹ್ಞೂ ಇವಾಗ ಚಾರ್ಜರ್ ತುಂಬ ಕಡಿಮೆ ಇದೆ ಇದರಲ್ಲಿ. ಹ್ಞೂ ಹೋಗ್ತಾ ಇದ್ದೀನಿ. ಲೇಡೀಸ್ ಸಿಟ್ಟಿಂಗ್ ಪಾಯಿಂಟ್ ಅಂತ ಏನೋ ಇದೆ ಅಂತೆ, ಹೋಗೋಣ ಬನ್ನಿ. ಸೂಪರಾಗಿರೋ ಜಾಗಕ್ಕೆ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಏನು ಸೂಪರಾಗಿದೆ ಅಂದರೆ ಅಷ್ಟು ಸೂಪರಾಗಿದೆ. ಇದೆ ಸೂಪರಾಗಿರೋ ಜಾಗ. ಸೊ ಇಲ್ಲಂತೂ ನನಗೆ ಆರಾಮಾಗಿ ಮಲ್ಕೊಬಿಡ್ಬೇಕು ಅನ್ನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ತಂಗಾಳಿ ಬೀಸ್ತಾ ಇದೆ. ಇದೆಲ್ಲ ನೋಡ್ಕೊಂಡು ನೋಡ್ಕೊಂಡು ಇದೊಳ್ಳೆ ಬೋನ್ಸೈ ಟ್ರೀ ಥರ ಇದೆ. ಆಗಲೇ ಎಷ್ಟು ಟೈಮ್ ಆಗೇ ಹೋಯ್ತು. ಇನ್ನು ಟ್ವೆಂಟಿ ಪರ್ಸೆಂಟ್ ಚಾರ್ಜರ್ ಇದೆ. ಅಲ್ಲಿಂದ ಒಳಗಡೆ ಹೋಗೋಕ್ಕೆ ಅಯ್ಯಪ್ಪ ಎಷ್ಟೊಂದು ದೂರ ಇದೆ ಬೋಟ್ ಹೌಸು, ಅಲ್ಲಿಗೆ ಹೋಗ್ಬೇಕು ಅಂದರೆ. ಬಟ್ ಸುಮ್ಮನೆ ಕುತ್ಕೊಳ್ಳೋಣ ಬಂದು. ಎಷ್ಟು ಗೊತ್ತಾ, ಇಲ್ಲಿ ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀನಿ ಒಳಗಡೆ ಕುತ್ಕೊಳ್ಳೋಕ್ಕೆ. ಆರಾಮಾಗಿ ರೆಸ್ಟ್ ತೊಗೋಬೋದು ನಲ್ವತ್ತು ರೂಪಾಯಿಗೆ. ಎಲ್ಲ ಕಡೆನೂ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಎಂಟ್ರಿ ಅಷ್ಟೇ. ಅಷ್ಟೇ ಆದ್ರೂ ಎರಡು ಕಿಲೋಮೀಟರ್ ಐದು ಕಿಲೋಮೀಟರ್ ಅಂತ ತುಂಬ ಜಾಸ್ತಿ ಇದೆ ಅಂತೆ. ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಗ್ತಾ ಇದೆ ಬೇರೆ ಬೇರೆ ಕಡೆ ಹೋಗೋಕ್ಕೆ. ಲೇಡಿ ವ್ಯೂ ಪಾಯಿಂಟ್ ಅಂತ ಏನೋ ಇದೆ ಅಂತೆ. ಲೇಡಿ ವ್ಯೂ ಪಾಯಿಂಟ್ ಅಂದರೆ ಏನು ಅಂತ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗ್ಬೋದಾಗಿತ್ತು, ಬಟ್ ಯಾರೂ ಇಲ್ಲ. ಆಟೋದಲ್ಲಿ ಯಾರಾದರೂ ಇದು ಬರುತ್ತಲ್ಲ ಅಂಥದ್ರಲ್ಲಿ ಹೋಗೋಣ ಅಂದರೆ ನನಗೆ ಇದಾಗ್ತಾ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ ಚೆಕ್ ಮಾಡ್ತೀನಿ. ಬಾಯ್. ಏನು ಸೂಪರಾಗಿ ಹೋಗ್ತಾ ಇದೆ. ನಾನಂತೂ ಆರಾಮಾಗಿ ಇಲ್ಲಿ ಮಲ್ಕೋತೀನಿ ಸೂಪರಾಗಿ. ನನಗೆ ಬ್ಯಾಗೆಲ್ಲ ಎತ್ಕೊಂಡು ತಿರುಗಿ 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 ಮೈಕೈಯೆಲ್ಲ ನೋವ್ತಾ ಇದೆ. ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಒಂಥರ ಖುಷಿ, ಟ್ರಾವೆಲ್ ಮಾಡಾದ್ಮೇಲೆ ಆ ಪೇಯ್ನ್ ಇನ್ನೊಂಥರ ಖುಷಿ. ನನ್ನ ಬ್ಯಾಗ್ ಏನಕ್ಕೆ ಬ್ಯಾಗ್ ಎತ್ಕೊಂಡು ತಿರ್ಗ್ತೀನಿ ಗೊತ್ತಾ ಯಾವಾಗ್ಲೂ? ಇದು ಸಾಫ್ಟಾಗಿದೆ, ನನ್ನ ಬಟ್ಟೆಗಳೆಲ್ಲ ಹಾಕಿರ್ತೀನಲ್ಲ ಪಿಲ್ಲೋ. ಬನ್ನಿ ಆರಾಮಾಗೆ ಸೂಪರಾಗಿ ಇವಾಗ ಈ ವ್ಯೂ ನೋಡಿಕೊಂಡು ಮಲ್ಕೊಂಡು ವ್ಯೂ ಫೋಟೋಸ್ ತೆಗಿಸ್ಕೊಂಡು ಎಲ್ಲಾರು.
ಒಂದು ರೆಸ್ಟ್ ಮಾಡ್ಕೊತೀನಿ. ಸೊ ಬ್ಯಾಕ್ ಪೈನ್ ರಿಲ್ಯಾಕ್ಸ್ ಆಗುತ್ತೆ. ಓಡಾಡಿ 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 ಲೇಸಿ ಆಗಿಬಿಟ್ಟಿದ್ದೀವಿ. ಲಿಪ್ಸ್ಟಿಕ್ ಎಲ್ಲ ತಿನ್ಕೊಬಿಟ್ಟಿದ್ದೀನಿ. ಲಿಪ್ಸ್ಟಿಕ್ ಹಾಕ್ಕೊಂಡು ರೆಡಿ ಆಗ್ತೀನಿ ಆಮೇಲೆ. ಬಾಯ್ ಫ್ರೆಂಡ್ಸ್. ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದೆ. ಅದು ಇಷ್ಟು ಪೀಸ್ಫುಲ್ ಜಾಗದಲ್ಲಿ ಚೆನ್ನಾಗಿ ಚೆನ್ನಾಗಿ ನೋಡಿಕೊಂಡು ಎಲ್ಲ ಕುತ್ಕೊಳ್ಳೋಕಿನ್ನ ಚೆನ್ನಾಗೈತೆ. ಇಲ್ಲಿ ನೋಡಿ, ಇಲ್ಲಿ ಬೇರೆ ಇವೆಲ್ಲ ಒತ್ತುತ್ತಾ ಇದೆ. ಹ್ಞೂ ಒಂದು ರೇಂಜಿಗೆ ಟೈಮ್ ಆಗ್ತಾ ಇದೆ. ನಾನು ಇನ್ನೊಂದು ಪ್ಲೇಸ್ಗೆ ಹೋದರೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ನಾನು ಬಂದಿದ್ದು ವೇಸ್ಟ್ ಆಗಿಬಿಡುತ್ತೆ. ಇಲ್ಲಾಂದರೆ ಮನೆಗಾದರೂ ಹೋಗಬೇಕು ಬೆಂಗಳೂರಿಗೆ. ಸೊ ಬಸ್ಗಾದರೂ ಇಲ್ಲಿಂದ ಕೆಳಗಡೆ ಹೋಗೋಕ್ಕೆ one and half an hour ಬೇಕಾಗುತ್ತೆ. ಸೊ ಸ್ಟಾರ್ಟ್ ಆಗ್ತೀನಿ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ಸೂಪರಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಾನು ಒಂಚೂರು ಬಿಸಿಲಲ್ಲಿ ಕಪ್ಪಗಾಗ್ಬಿಟ್ಟಿದ್ದೀನ, ಏನೂ ಆಗಿಲ್ಲ ಬಿಡಿ, ಚೆನ್ನಾಗಿದ್ದೀನಿ. ಬಂದ ಒಂದು ಹತ್ತು ನಿಮಿಷ ಮಲ್ಕೊಳಕ್ಕೆ ನಲ್ವತ್ತು ರೂಪಾಯಿ ಕೊಟ್ಟಪ್ಪ ನೋಡಿ. ಪಾರ್ಕೆಲ್ಲ ಅದು ಫ್ರೆಶ್ಶಾಗಿ ಇಷ್ಟೊಂದು ಓಪನ್ ಆಗಿರೋ ಸ್ಪೇಸು, ಈ ವ್ಯೂ ಎಲ್ಲ ಇಲ್ಲ. ಇದೇ ಭೂಮಿ ತಾಯಿ ಮಡಿಲೇ ನಮಗೆ ವಾಹನ. ನಂತರ ಈ ಥರ ಮಾಡೋಕ್ಕೆ ಯಾವುದಾದ್ರೂ ಹುಡುಗನಿಗೆ ಧೈರ್ಯ ಇರುತ್ತೇನೋ, ಹುಡುಗಿರ್ಗಂತೂ ಧೈರ್ಯ ಇರಲ್ಲ, ಗ್ಯಾರಂಟಿ ಅಲ್ವಾ? ಈ ಥರ ನಂತರ ಮೆಂಟ್ಲು ಮೆಂಟ್ಲು ಥರ ಆಡೋ ಹುಡುಗಿರು ಎಲ್ಲೂ ಇರಲ್ಲ. ಯಾಕೆಂದರೆ ಮಾಸ್ಟರ್ ಪೀಸ್ ನಾನು ಒಬ್ಬಳೆ ಈ ಥರ ಆಡೋಕ್ಕಿರೋಳು ಅಲ್ವಾ? ಅದಂತೂ ನಿಜನ ಸುಳ್ಳ ನೀವು ನೋಡ್ಕೊಳ್ಳಿ. ಸೊ ಆರಾಮಾಗೆ ನಾನು ಸೊ ಓಕೆ, ಇದು ಫೋಟೋ ಇದೊಂಥರ ಚೆನ್ನಾಗಿದೆ, ದೊಡ್ಡ ದೊಡ್ಡದು ಇದೆ ಅನ್ಸುತ್ತೆ ಕಾಯೋದು, ಊರು ಕಾಯೋ ದೊರೆಗಳು. ಆ ಆ ಆ come video video making. ಆ.
Where is your vehicle?
No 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 vehicle bus I came on the temple. Uh, I want to take video, so I get down. Bangalore. Ah, you do rash driving? Ah, அம்மா வேண்டாம், எனக்கு பயமா இருக்கு, வேண்டாம் please. No no no, don't, please stop. I don't like rash driving in the hill station. <laughs> I want to leave more.
Native Bangalore.
Oh, my native Bangalore. கொஞ்சம் கொஞ்சம் தெரியும். It's not fluency. Okay. நான் நான் உங்க பேசுறதெல்லாம் ஓகே எனக்கு. நான் பேசுறது கொஞ்சம் கொஞ்சம் டிஃப்ரெண்ட்.
கம்ஃபர்டபுளாக உட்காந்துக்கிறேன்.
Okay, but rash driving வேண்டாம் ப்ளீஸ். ಹಾಯ್ ಫ್ರೆಂಡ್ಸ್, ಇವಾಗ ಒಂದು ಬೈಕಲ್ಲಿ ಟ್ರಾವೆಲ್ ಆಯಿತು, ಇನ್ನೊಂದು ಬಸ್ಸಲ್ಲಿ ಟ್ರಾವೆಲ್ ಆಯಿತು. ಈಗ ಅರ್ಧ ದಾರಿಗೆ ಬಂದು ಇಳಿದ್ಬಿಟ್ಟೆ. ಇಳಿದ್ಬಿಟ್ಟು ಇಲ್ಲೊಂದು ದೇವಸ್ಥಾನ ಇತ್ತು, ಹೋಗ್ಬೇಕಾದ್ರೆ ಫೋಟೋ ತಗೋಬೇಕು, ವಿಡಿಯೋ ತಗೋಬೇಕು ಅನ್ನಿಸ್ತಾನೆ ಇತ್ತು. ಸಖತ್ತಾಗಿದೆ ಈ ದೇವಸ್ಥಾನ. ಇದು ಮುನೇಶ್ವರ ಟೆಂಪಲ್, ಮುನೇಶ್ವರ ಸ್ವಾಮಿ ಟೆಂಪಲ್ ಅಂತೆ. ಇದು ಯಾರಾದರೂ ಹೊಸ ಗಾಡಿ ತಗೊಂಡ್ರೆ ಮಕ್ಕಳಾಗದೆ ಇರೋರಿಗೆಲ್ಲ ತುಂಬ ಒಳ್ಳೇದಂತೆ. ಸೊ ಇದು ಏರ್ ಪಿನ್ ಅಂತ ಹೇಳ್ಬಿಟ್ಟು ಕರ್ವು, ಎಷ್ಟು ಕರ್ವ್ ಇದೆ ಅಂತಂದರೆ ಏರ್ ಪಿನ್ ಕರ್ವ್ಸ್ ಬರುತ್ತಲ್ಲ ಹಂಗಿದೆ ಕರ್ವ್ಸು. ತುಂಬ ಸ್ಲೋ ಆಗಿ ಬರುತ್ತೆ ಗಾಡಿಗಳು, ಫುಲ್ ಫಾಸ್ಟಾಗಿ ಬಂದ್ಬಿಡುತ್ತೆ, ತುಂಬ ಸ್ಲೋ ಆಗಿ ಬರುತ್ತೆ. ಇದು ನೋಡಿ, ನಾನು ಹೇಳಿದ್ದಿದೆ ಮುನೇಶ್ವರ ಸ್ವಾಮಿ ಟೆಂಪಲ್. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲ ನೋಡಿ, ಯಾವ ಕಾಲದಲ್ಲಿ ಬಲ್ಲಾಳ ದೇವ ಅನ್ನೋ ಥರ ಇರೋ ಥರ ಇದೆ ಇದು.
ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ದಾರೆ ಎಲ್ಲರೂ. ಚಿಕ್ಕ ಕುದುರೆ, ದೊಡ್ಡ ದೊಡ್ಡ ಕುದುರೆ, ಬಲ್ಲಾಳ ದೇವರು. ಹ್ಮ್ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ಕರ್ನಾಟಕದಲ್ಲಿರೋ ದೇವಾಲಯಗಳಿಗಿಂತ ಇದು ತಮಿಳ್ನಾಡಲ್ಲಿರೋ ದೇವಾಲಯಗಳು ಒಂಥರ ಡಿಫ್ರೆಂಟ್ ಆಗಿದೆ. ಗೊಂಬೆ ಗೊಂಬೆ ಥರ ಇದೆ, ಅಂದರೆ ಒಂಥರ ಡಿಫ್ರೆಂಟ್ ಆಗಿದೆ. ಹೇಳೋಕ್ಕೆ ನನಗೆ ಯಾವ ಥರ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಪುರಾತನವಾಗಿದೆ, ತುಂಬ ಗೊಂಬೆಗಳು ಅಂದರೆ ಮನುಷ್ಯಗಳನ್ನ ಪೂಜೆ ಮಾಡೋ ಥರ ಇದೆ. ನೋಡಿ, ಮುನೇಶ್ವರ ಸ್ವಾಮಿ, ಶನಿ ಮಹಾತ್ಮನ ವಿಗ್ರಹಗಳಿದ್ದಂಗಿದೆ ಇದು. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ, ಸರಿನಾ? ನಿಮಗೆ ನಿಮ್ಮ ಮನೆಯವರಿಗೆಲ್ಲ ಒಳ್ಳೇದಾಗಲಿ. ನಾವು ಮುನೇಶ್ವರನ ಸ್ವಾಮಿದು ಹಿಂಗೆ ಮಾಡೋದು ಆ್ಯಕ್ಚುಲಿ. ಕಲ್ಲುಗಳನ್ನೆಲ್ಲ ಇದಿಟ್ಬಿಡ್ತೀವಿ ನಾವು. ಹೊಲ ಹೊಲ ಮಾಡ್ತೀವಲ್ವ, ಎಲ್ಲಿ ಹೊಲದಲ್ಲಿ ಹೊಲ ಕುಯ್ಯೋಕೆ ಹೋಗ್ತೀವಲ್ವಾ, ಹೊಲ ಕುಯ್ಯೋಕೆ ಮೊದಲು ಆ ಥರ ಕಲ್ಲೆಲ್ಲ ಹಿಂಗೆ ಇದೇ ಥರ ಇಟ್ಬಿಟ್ಟು ನಮ್ಮೂರುಗಳೆಲ್ಲ ಕೂಡ ಹೊಲ ಕುಯ್ಯೋಕೆ ಮೊದಲು ಅಲ್ಲಿ ಏನು ಒಂದು ಕೋಳಿನೋ ಇಲ್ಲಾಂದರೆ ಕೋಳಿ ಕುಯ್ತೀವಿ ಒಂದೊಂದ್ಸಲ, ಇಲ್ಲಾಂತಂದರೆ ಸಿಹಿಯನ್ನು ಮಾಡಿಬಿಟ್ಟು ಹೊಲನ ಕಟಾವು ಚೆನ್ನಾಗಿ ಮಾಡ್ತೀವಿ. ರೈತರುಗಳಿಗೆ ಗೊತ್ತಿರುತ್ತೆ ಅದು. ಈ ಥರ ಮುನೇಶ್ವರಗಳನ್ನ ಕಲ್ಲುಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ನಾವು ನಮ್ಮ ಹೊಲಗಳಲ್ಲಿ. ಇಲ್ಲೇನೋ ಇದೆ, ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಸೊ ಈ ದೇವಸ್ಥಾನ ನೋಡೋಕ್ಕೋಸ್ಕರನೇ ನಾನು ಇಳಿದುಬಿಟ್ಟಿದ್ದು ಸದ್ಯಕ್ಕೆ. ಅಂದರೆ ನನಗೆ ತುಂಬ ರಶ್ ಇದ್ದರೆ ಏನಾಗುತ್ತೆ ಗೊತ್ತಾ, ವಾಮಿಟ್ ಬರೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಅವಾಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಇಲ್ಲೇ ಬಂದು ಸೊ ಇಳಿದ್ಬಿಟ್ಟೆ. ಎಷ್ಟು ಹತ್ತು ರೂಪಾಯಿ ಕೊಟ್ಬಿಟ್ಟು ಇಳಿದ್ಬಿಟ್ಟು ಇವಾಗ ಹೊಸ ಗಾಡಿ ಯಾವುದಾದ್ರೂ ಬರುತ್ತಲ್ಲ, ಆ ಗಾಡೀಲಿ ಹೋಗೋಣ. ಇಲ್ಲಿ ನೋಡಿ, ಈ ಒಲೆ ಇಟ್ಬಿಟ್ಟು ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತಿಂತಾರೆ ಅನಿಸುತ್ತೆ, ಸಿಹಿಯನ್ನ ಮಾಡ್ತಾರೆ ಅನಿಸುತ್ತೆ ಇಲ್ಲೆಲ್ಲ. ಸೊ ನೋಡಿ, ಈ ಕುದುರೆ ಹಿಂಗೆ ಕಾಲು ಹಿಡ್ಕೊಳ್ತಾರಲ್ಲ, ಅದು ಇಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ ಇದು. ಒಂಥರ ವಾತಾವರಣ ಮಾತ್ರ ತುಂಬ ತಂಪು ತಂಪಾಗಿ ಅನಿಸುತ್ತೆ. ರಿಲ್ಯಾಕ್ಸ್ ಮಾಡೋದಕ್ಕೆ ಒಂದು ದಿನ ಟ್ರಿಪ್ಗೆ ಬಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಒಂದೇ ಪ್ಲೇಸಲ್ಲಾದರೂ ಇರ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಪ್ಲೇಸಲ್ಲಾದರೂ ಇರ್ಬೋದು. ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡಿ. ಆ ಬ್ರಿಟಿಷ್ರ ಕಾಲದ್ದು ಅದು ಇಟ್ಬಿಟ್ಟಿದ್ದಾರೆ. ಈ ನಾಯಿ ಇದೆ, ಮತ್ತು ಕುದುರೆ ಮೇಲಿರೋ ವೀರ ಬಲ್ಲಾಳ ಇದ್ದಾರೆ.
ಅಂಕಲ್, ನನ್ನ ಡ್ರಾಪ್ ಮಾಡ್ತೀರಾ? Uncle, uncle, bike uncle. ನಾನು ಅವ್ರ ಹತ್ರ ಡ್ರಾಪ್ ತಗೊಳ್ಳೋಣ ಅಂದ್ಕೊಂಡೆ, ಪಾಪ ಅವ್ರು ಕೇಳಿಸ್ತಾನೆ ಇಲ್ಲ. ವಿಡಿಯೋ ಮಾಡ್ಕೊಂಡು ಹೋಗಿ ಕೇಳಿಕೊಂಡು ಡ್ರಾಪ್ ಮಾಡೋಣ, ಅವ್ರು ಕೇಳಿಸ್ತಾ ಇಲ್ಲ ಅನ್ಸುತ್ತೆ. ಇನ್ಯಾರಾದರೂ ಸಿಂಗಲ್ ಬಂದರೆ ಡ್ರಾಪ್ ಹಾಕಿಸ್ಕೊಳ್ಳೋಣ ರೀ. ಈ ಕಾಡಲ್ಲಿ ಹೋಗೋ ಸೇಫ್ ಅಂತೀರಾ, ಸೇಫ್ ಅಂತೀರಾ ಬಿಡ್ತೀರಾ ಏನೋ ಗೊತ್ತಿಲ್ಲ. ಡ್ರಾಪ್ ಮಾಡ್ತೀರಾ? ಡ್ರಾಪ್ பண்ணுவீங்களா கீழே? Which place?
வண்டி ஓட்டிங்
Ah
ஓட்டிங்
sorry, I can't sit here.
Set ஆகாது.
Set ஆகாதா?
பஸ் வருது, பஸ்
பஸ் வருமா? பஸ்ஸு வேண்டாம், எனக்கு வீடியோ வீடியோ எடுக்கணும் பைக்கில்.
பைக் இல்லை, பின்னாடி ஒருத்தர் வருவார்.
ಹಾಂ, okay okay, no problem, thank you. ನೋಡಿ ಪಾಪ ಅವ್ರದಲ್ಲಿ ಏನೋ ಸಿಟ್ಟಿಂಗಿಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಪಾಪ. ನೋಡೋ ಹೋಗೋರನ್ನೆಲ್ಲ ಡ್ರಾಪ್ ಕೇಳೋದು ಹಿಂಗೆ ಆಗುತ್ತೆ ನನಗೆ. ಅವ್ರಿಲ್ಲ ಅಂದರೆ ಶೇಮ್ ಶೇಮ್ ಆಗೋಯ್ತು. ಸೊ ಇವಾಗ ಸದ್ಯಗೆ ಇಲ್ಲೇ ಕಾಯ್ತಾ ಇರ್ತೀನಿ. ಇವಾಗ ಕಾದು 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 ಇಲ್ಲೊಂದು ಇನ್ನೊಂದಿದೆ, ಅದು ಆ ಫೋಟೋ ತೆಗ್ದಿಲ್ಲ ಆ್ಯಕ್ಚುಲಿ ನಾನು. ಅದು ಇಲ್ಲಿಂದ ಫೋಟೋ ತೆಗೆದ್ರೆ ಹೆಂಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ ರೀ. ಕನ್ನಡ ಬರುತ್ತಾ?
கன்னடா இல்லை, பெங்களூரில் ஒர்க் பண்ணியிருந்தா தெரியும். நான் பிஇ மெக்கானிக்கலு.
ಹಾಂ,
அங்கே ப்ரொடக்ஷன் லைனில் ஒர்க் பண்ணி
ಓಕೆ ಓಕೆ, ನೈಸ್.
அப்புறம் ஒன் இயராக ஹெச்டிஎஃப்சி பேங்க்கில் ஒர்க் பண்ணிருந்தேன்.
ಓ,
அதுக்கப்புறம் வேண்டாம்னு சொல்லிட்டு விவசாயம் பண்ணேன்.
நல்ல நல்ல விஷயம் நிஜமா. ಅದು agriculture is very good. We are also right like a what's farmers. While coming, uh, I came from bus na, so I felt uh, maybe if I'm coming by bike, what feel I can feel it. So only I asked lift. <laughs> So I take some photos, videos while going.
Your work
Yeah, I'm actually model, artist, alone traveler.
traveler.
ಫ್ರೆಂಡ್ಸ್, ನಾನು ಒಬ್ಬರ ಹತ್ರ ಲಿಫ್ಟ್ ತೊಗೊಂಡಿದ್ದೀನಿ. ಪಾಪ ಅವರು ನಾನು ಲಿಫ್ಟ್ ಕೇಳ್ದಕ್ಕೆ ಕೊಟ್ಟರು.
பாப்பா அப்படியே அந்த செல்லு எடு, அப்படியே என்ன இந்த செல்லு எடு அப்படியே.
ಸೊ ಅವ್ರ ಬೈಕಲ್ಲಿ ನನ್ನ ಕರ್ಕೊಂಡು ಬರ್ತಾ ಇರೋದ್ರಿಂದ ಇಲ್ಲಿ ಒಂದು ವಾಟರ್ ಫಾಲ್ ಇದೆ. ವಾಟರ್ ಫಾಲ್ ಅಂದರೆ ನೀರು ಬೆಟ್ಟದಿಂದ ಬರ್ತಾ ಇದೆ. ಬೆಟ್ಟದಿಂದ ಬರ್ತಾ ಇರೋದ್ರಿಂದ ಸೊ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ.
போகும்போது யாராவது வந்துட்டு இருக்காங்க.
ಅಂಕಲು ನೀರು ಹಿಡ್ಕೊತಾ ಇದ್ದಾರೆ. ಅವ್ರು ನೋಡ್ಬಿಟ್ಟು ನನಗೂ ಇಳಿಸ್ಬೇಕು ಅನಿಸ್ತು. ಅವ್ರಿಗೆ ಹೇಳ್ಬಿಟ್ಟು ಸ್ಟಾಪ್ ಮಾಡಿಸ್ದೆ. ಸೊ ಚಪ್ಪಲ್ ಬಿಟ್ಟು ನಾನು ಹೋಗಿ ಅಲ್ಲಿ ನೀರು ಹಿಡ್ಕೊತೀನಿ. ನನ್ನ ಹತ್ರನೂ ಕೂಡ ಒಂದು ಇದಿದೆ, ಬಾಟಲ್ ಇದೆ. ಸೊ ಅಲ್ಲೋಗಿ ಫೋಟೋ ತಗೊತೀನಿ.
அப்படியே அப்பா
ವಾವ್, <laughs> ಎಷ್ಟೊಂದು ಕೋಲ್ಡಿದೆ ನೀರು.
ஏய் எவ்வளோ ஜில்லுன்னு இருக்குதுடா.
குடிக்கிறீங்களா?
ಹಾ, ನಾ ಕೂಡ ಬರೇ
பார்த்து போங்க, வலிக்கு வலிக்கிட்டு போய்
ಅಡ್ವೆಂಚರ್. ಇದು ಇದು ನೀ ಹಿಂಗೆ ಇರ್ಬೇಕು ಪ್ಲೀಸ್.
ஏன் குடிக்கிறியா?
ನಾ ನಾ I will come.
சரி இருங்க இருங்க.
வெயிட் பண்ணு, வெயிட் பண்ணு.
ಹಾ ಹಾ உங்க பேர் அங்கிள்? ಕನ್ನಡ ಬರುತ್ತಾ?
கோபால் கோபால்.
ಕನ್ನಡ ಕನ್ನಡ ಬರುತ್ತಾ?
தமிழ் தமிழ்.
கன்னடம் இல்லை, நாங்கள் தமிழ் தமிழ் தமிழ்.
ನಾನು ಯೂಟ್ಯೂಬ್ಲೆ போடுறேன் நான் இதெல்லாம் கொஞ்சம் கொஞ்சம். நான் எனக்கும் கொஞ்சம்.
சரி போடுங்க போடுங்க அப்படியே கொஞ்சம்
ಹಾ,
ஆமா, அப்படி
ಹುಷಾರು ಹುಷಾರು. ஆமா,
பார்த்து ஏறு.
பார்த்து
கொஞ்சம் நான் என்ன பேக் ப்ளீஸ்.
பேக்கு வாங்க வாங்க வாங்க.
இங்கே
போ போ எடு. ப பரவாயில்ல, அதுக்கு மேலே கூட போகலாம் மாட்டேங்குதா.
மேலே நாட்டுக்கு போகிற ஏண்டு இந்தாண்ட இந்தாண்ட திரும்பி பாருங்க, இந்தாண்ட திரும்பி பாருங்க.
இதில் எங்கே உழுவ மாட்டேங்குதே?
ஆ,
உழுவுலையா?
உயரமாக பிடி. அங்கே பிடிச்சிக்கிட்டு அங்கே பிடிச்சி சூப்பர் சூப்பராக இருக்கும்.
ಇದು ಫ್ರೆಶ್ ಫ್ರೆಶ್ ವಾಟರ್.
ஃப்ரெஷ் வாட்டர் தான்,
ஃப்ரெஷ் வாட்டர் தான் மலை மேலேருந்து வருது, எந்த இதுவும் கிடையாது. பான்சர்
ಹಾ, ತುಂಬಾ ಚೆನ್ನಾಗಿದೆ, ಸ್ವೀಟ್ ಆಗಿದೆ. ಮರ ಗಿಡಗಳದ್ದು ಬೇರುಗಳಿಂದ ಬರೋದು ತುಂಬಾ. ಇದ್ರಲ್ಲಿ ಏನಿರುತ್ತೆ ಗೊತ್ತಾ?
எங்கே ஒன்றுமே தெரியலையே. இதில்
ಇಲ್ಲ, ಅದು ರೆಕಾರ್ಡ್ ಆಯ್ತು.
ஆயிட்டு
சரி,
ரெக்கார்ட் ஆகிட்டு இருக்கா? சரி சரி.
ಪ್ರೆಸ್ பண்ணிட்டு தெரியும். இங்க என்ன என்ன தெரியுமா, நான் நான் கூட ஆயுர்வேதிக் படிச்சிருக்கேன். இந்த இது ஹில் ஸ்டேஷன்ல அந்த ಗಿಡ ಬೇರು ಬೇರುல ಬೇರುದು ಎಲ್ಲ ಔಷಧಿ ಗುಣಗಳಿರುತ್ತೆ.
ரெக்கார்டு
ಆ ಕನ್ನಡದಲ್ಲಿ ತಮಿಳಲ್ಲಿ ಹೆಂಗೆ ಹೇಳಿ ನನ್ಗೆ ಗೊತ್ತಿಲ್ಲ.
நாங்கள் தமிழ். இதே ஊற்று மாதிரி வரோம், ஊற்று.
தமிழ், ஆ
ಆ
நீங்கள் தமிழா கன்னடமா?
தமிழ்
தமிழ்.
தமிழ் சொல்லுங்க.
அப்புறம் சொல்லுங்களேன், ஏன் சொல்லுங்களேன்.
எங்களே எடுத்து போட சொல்லுங்க.
உங்களையே எடுத்து போடலாம்.
ஆ
ஓகே ஓகே.
ಆಕ್ಚುಲಿ ಮರ ಗಿಡಗಳಿಂದ ಆ ಈ ಬರೋ ನೀರು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಆಗಿದೆ.
இது நல்லா ஊனி
ಈ ಟೇಸ್ಟ್ ಆಗಿರೋ ನೀರ್ನ ನಾವು ಬೆಟ್ಟ ಗುಟ್ಟಗಳಿಂದ ಹಿಡಿದ್ಬಿಟ್ಟು ಕುಡಿಬೇಕಾದ್ರೆ ನಿಮ್ಗೆ ಹೆಲ್ಪ್ ಮಾಡ್ಲಾ?
என்ன பிடிச்சிட்டு வந்த
ನಾ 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 ಪಣ್ಣನು ನೀಂಗ ಬರಿ.
விடு, அவங்களே நீங்களே பிடிச்சி கொடுத்துருங்க அதில்.
ಆ ನಾ ಪண்றேன்.
கன்னடமா? நீங்கள் எங்கே எங்கேருந்து வரீங்க? இங்கே இருக்கிறீங்களா?
ಎಲ್ಲಾರು என்ன என்ன ಯೂಟ್ಯೂಬ್
அவங்க இங்கே வந்திருக்காங்க பஸ்ஸில்.
ம்
ಚಾನಲ್ ಸಬ್ಸ್ಕ್ರೈಬ್ பண்ணணும், ಓಕೆವಾ?
Okay okay. ஆ
ಆ
நாங்கள் ஆ பார்த்து
பரவாயில்ல விடு, நல்லா குளு குளுன்னு இருக்கும்.
நீங்கள் சும்மா
ಇದು ಆ
வாட்டம் இல்லை நீ பிடிக்கிறதுக்கு.
கொண்டாண்ணா.
போலியோ.
ஆ
அது நல்லா இருக்குது, நல்லா ஜில் ஜில்னு இருக்கு.
ஏமானுங்க, இந்த தண்ணி எங்கேயும் போக வழி இல்லையா? அப்படி இதுலேயே
என்ன போகுது? என்ன எங்கே போய் நிற்கிது?
எங்கே போகுது?
போயிட்டு தான்
எங்கே போகுது?
உங்களுக்கு ரெண்டு பாட்டில்.
போயிட்டு தான் இருக்கு.
ತುಂಬಾ ಚೆನ್ನಾಗಿದೆ. Cold cold water feeling very cold.
Water white, pure white, pure white.
ಆ pure white. ஆமா
மூலிகை தண்ணியும் கூட
மூலிகை தண்ணி.
ஆமா.
Herbal water, herbal.
மலை மேலேருந்து மலை மேலேருந்து வர்றது மூலிகை தண்ணி தான்.
ஆ
ஓகே.
ஆ ஸ்ட்ரென்த், நான் ஸ்ட்ரென்த் போயிடுச்சு.
கையை ஊனி உட்காந்து கையை ஊனி இறங்கு.
Wow, I'm feeling
கீழே உட்காந்த மாதிரி அதெல்லாம் பிடிக்காத, தாங்காது.
ஆ அது வேலைக்கு ஆகாது.
கீழே உட்காந்த மாதிரி கையை வைங்க, வழுக்கல.
கீழே உட்கார ஒன்றும் வழுக்கல.
ஓகேவா?
ஆ
ஓகே,
நான் ஸ்ட்ராங் ஸ்ட்ராங் மாதிரி இல்லை.
கை பிடிங்க.
மெதுவா.
ஆ ஓகே.
அவ்வளோதான்.
எவ்வளோ ஹெல்ப் பண்ணுவீங்களா எல்லாரும்?
Okay.
Thank you so much. One making video. நான் நான் என்ன யூடியூப் சேனல் சேனல் போடுறேன்.
நீங்களையும்
இவரையும் கூட சொல்லுங்க.
மூணு பேர்.
ஃபோட்டோ ஃபோட்டோ சைடில் கிளிக் பண்ணுங்க. ஆ அங்கே வந்துச்சு வந்துட்டு இருக்கு.
ஓகே.
உங்க பேர் என்ன? கோபாலன். உங்க பேர்?
கோபால் கோபால்.
எஸ் மாணிக்கம்.
மாணிக்கம். என்ன யூடியூப் சேனல் ஓபன் பண்ணுங்க இப்போ.
அப்படியா?
அப்போ நான் போடுறேன், அது வரும் உங்க போன்ல வரும். அதை ஆஃப் பண்ணுங்க. மேல மேல மேல.